ಹಾಯ್ ಎಲ್ರಿಗೂ ನಮಸ್ಕಾರ, Kriday Kannada Vlogsಗೆ ಸ್ವಾಗತ. ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಗುರು ಪೂರ್ಣಿಮೆ ಯಾವಾಗ ಹಾಗೆ ಗುರು ಪೂರ್ಣಿಮೆಯ ಮಹತ್ವ ಏನು ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಗುರು ಪೂರ್ಣಿಮೆಯ ಕಥೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದ್ರೆ ಗುರು ಪೂರ್ಣಿಮೆಯ ವ್ರತದ ಕಥೆಯ ಬಗ್ಗೆ ತಿಳ್ಕೊಳ್ಳೋಣ. ಮಹಾಭಾರತದ ಸಂಕಲನಕಾರ ವೇದವ್ಯಾಸ ಮುನಿ, ವಿಷ್ಣು ಪುರಾಣದ ಅಂದ್ರೆ ಮೊದಲ ಪುರಾಣ ಕರ್ತೃ ಪರಾಶರ ಋಷಿ ಮತ್ತು ಸತ್ಯವತಿಯವರಿಗೆ ಯಮುನಾ ನದಿಯ ಕಲ್ಪಿ ಎಂಬ ದ್ವೀಪದಲ್ಲಿ ಜನಿಸಿದ್ರು ಅಂತ ವಿಷ್ಣು ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಅಲ್ಲಿಯವರೆಗೆ ಈ ವಿಶಾಲ ಜ್ಞಾನವು ಮೌಖಿಕವಾಗಿ ಮಾತ್ರ ಲಭ್ಯವಾಗಿರುತ್ತೆ. ಆದ್ದರಿಂದ ವಿಷ್ಣು ವೇದಗಳ ಜ್ಞಾನವನ್ನ ಲಿಪಿ ರೂಪಕ್ಕೆ ಪರಿವರ್ತಿಸಬೇಕೆಂದು ಬಯಸಿರ್ತಾರೆ ಅಂತ ಹೇಳಲಾಗಿದೆ. ಹೀಗಾಗಿ ವೇದವ್ಯಾಸರನ್ನ ವಿಷ್ಣುವಿನ ವಿಸ್ತರಣೆ ಅಂತ ಕೂಡ ಪರಿಗಣಿಸಲಾಗುತ್ತದೆ. ಹಾಗೆ ಅವರು ವೇದಗಳನ್ನ ವರ್ಗೀಕರಿಸಲು ಮತ್ತು ಇತರ ಪ್ರಾಚೀನ ಹಿಂದೂ ಗ್ರಂಥಗಳ ಮೇಲೆ ಕೆಲಸ ಮಾಡಲು ಜನಿಸಿರ್ತಾರೆ. ವ್ಯಾಸರ ತಂದೆ ಪರಾಶರ ಋಷಿಗಳು ವಸಿಷ್ಠರ ಮೊಮ್ಮಗ. ಪರಾಶರ ಋಷಿಗಳ ತಪಸ್ಸಿನಿಂದ ಸಂತಸಗೊಂಡ ಶಿವನು ಅವರ ಮಗ ಗೌರವಾನ್ವಿತ ಮತ್ತು ಜ್ಞಾನಕ್ಕಾಗಿ ಪ್ರಸಿದ್ಧನಾಗಬೇಕೆಂದು, ಜೊತೆಗೆ ಅವರ ಮಗ ವಸಿಷ್ಠ ಋಷಿಗೆ ಸಮಾನವಾದ ಬ್ರಹ್ಮರ್ಷಿಯಾಗಬೇಕೆಂದು ವರವನ್ನ ದಯಪಾಲಿಸಿರ್ತಾನೆ. ದಂತಕಥೆಯ ಪ್ರಕಾರ ವೇದವ್ಯಾಸರ ತಾಯಿ ಸತ್ಯವತಿಯವರನ್ನ ಗರ್ಭಧರಿಸಿ ತಕ್ಷಣವೇ ವ್ಯಾಸರಿಗೆ ಜನ್ಮ ನೀಡಿದ್ರು. ವೇದವ್ಯಾಸ ಮುನಿಯನ್ನ ದ್ವೈಪಾಯನ ಎಂದು ಕರೆಯಲಾಗ್ತಿತ್ತಂತೆ. ಅಂದರೆ ದ್ವೀಪದಲ್ಲಿ ಜನಿಸಿದವ ಅಂತ ಅರ್ಥ. ಹಾಗೆ ಅವರ ಕಪ್ಪು ಮೈಬಣ್ಣದಿಂದಾಗಿ ಅವರಿಗೆ ಕೃಷ್ಣ ಅಂತಲೂ ಕೂಡ ಹೆಸರಿಡಲಾಗಿತ್ತಂತೆ. ಅವರು ಬೆಳೆದಂತೆ ವ್ಯಾಸರು ಮನೆ ಬಿಟ್ಟು ಬ್ರಹ್ಮ, ನಾರದ ಮುನಿ ಮತ್ತು ನಾಲ್ವರು ಕುಮಾರರ ಅಡಿಯಲ್ಲಿ ಶಿಕ್ಷಣ ಪಡೆಯಲು ಹೊರಡ್ತಾರಂತೆ. ವೇದವ್ಯಾಸ ಮುನಿಗಳು ತಮ್ಮ ಜೀವನವನ್ನ ಗಂಗಾ ನದಿಯ ದಡದಲ್ಲಿರುವ ಉತ್ತರಾಖಂಡದಲ್ಲಿ ಕಳೀತಾರೆ. ಅಲ್ಲಿ ವಸಿಷ್ಠ ಋಷಿಗಳು ಪಾಂಡವ ಸಹೋದರರೊಂದಿಗೆ ವಾಸಿಸುತ್ತಿದ್ದರು ಎಂದು ಹೇಳಲಾಗತ್ತೆ. ಇನ್ನೊಂದು ದಂತಕಥೆಯ ಪ್ರಕಾರ ವ್ಯಾಸರು ತಮ್ಮ ಹಿಂದಿನ ಜನ್ಮಗಳಲ್ಲಿ ಅಪಂತರ ತಮಸ್ಸಾಗಿ ಜನಿಸಿದಾಗ ವಿಷ್ಣುವಿನ ಭಕ್ತರಾಗಿದ್ರಂತೆ. ಉಪನಿಷತ್ತುಗಳು, ವೇದಗಳು ಮತ್ತು ಧರ್ಮಶಾಸ್ತ್ರಗಳ ಜ್ಞಾನವನ್ನ ವಿಷ್ಣುವಿನ ಬಯಕೆಯಂತೆ ವೇದವ್ಯಾಸರಾಗಿ ಜನಿಸಿದ ಋಷಿ ಅಪಂತರ ತಮಸ್ಸಿನಲ್ಲಿ ಅಂತರ್ಗತವಾಗಿತ್ತಂತೆ. ಹಾಗಾದ್ರೆ ಇಷ್ಟೊಂದು ಅರ್ಥಗರ್ಭಿತವಾದ ಕಥೆಯನ್ನ ಹೊಂದಿರುವ ಗುರು ಪೂರ್ಣಿಮೆಯ ಪೂಜೆಯ ವಿಧಾನ ಹೇಗಿರ್ಬೇಕು ಅಂತ ನೋಡೋಣ. ಗುರು ಪೂರ್ಣಿಮೆಯ ಪೂಜೆಯ ವಿಧಿ ವಿಧಾನವನ್ನ ಭಕ್ತಿಯಿಂದ ವ್ರತವನ್ನಾಗಿ ಆಚರಣೆ ಮಾಡ್ಬೇಕಾಗತ್ತೆ. ಆ ದಿನವನ್ನ ಸ್ನಾನದೊಂದಿಗೆ ಪ್ರಾರಂಭಿಸಿ ಮತ್ತು ಸ್ವಚ್ಛವಾದ ಬಟ್ಟೆಗಳನ್ನ ಧರಿಸ್ಬೇಕಾಗತ್ತೆ. ಇನ್ನ ವ್ರತಕ್ಕಾಗಿ ಶುದ್ಧವಾದ ಬಲಿಪೀಠ ಅಥವಾ ಪವಿತ್ರ ಸ್ಥಳವನ್ನ ಸ್ಥಾಪನೆ ಮಾಡ್ಬೇಕಾಗತ್ತೆ. ನಮ್ಮ ಗುರುವಿನ ಚಿತ್ರ ಅಥವಾ ವಿಗ್ರಹವನ್ನ ಪೂಜಾ ಸ್ಥಳದ ಮೇಲೆ ಇಟ್ಟು ದೀಪ ಹಚ್ಚಿ ಧೂಪವನ್ನ ಹಾಕಿ ಗುರುಗಳಿಗೆ ಹೂವುಗಳು, ಹಣ್ಣುಗಳು, ಸಿಹಿ ತಿಂಡಿಗಳು ಮತ್ತು ಇತರ ಶುಭ ವಸ್ತುಗಳನ್ನ ಅರ್ಪಣೆ ಮಾಡ್ಬೇಕಾಗತ್ತೆ. ಇನ್ನ ಗುರುಮಂತ್ರವನ್ನ ಕೂಡ ಭಕ್ತಿಯಿಂದ ಪಠಣೆ ಮಾಡಿ ಗುರುಗಳ ಸ್ತುತಿಯನ್ನ ಸ್ತುತಿಸುತ್ತಾ ಭಜನೆಯನ್ನ ಮಾಡ್ತಾ ಆರತಿಯನ್ನ ಮಾಡ್ಬೇಕಾಗತ್ತೆ. ಇನ್ನ ಗುರುಗಳಿಂದ ಆಶೀರ್ವಾದ, ಮಾರ್ಗದರ್ಶನ ಮತ್ತು ಜ್ಞಾನಕ್ಕಾಗಿ ಪ್ರಾರ್ಥನೆಯೊಂದಿಗೆ ವ್ರತವನ್ನ ಮುಕ್ತಾಯಗೊಳಿಸ್ಬೇಕಾಗತ್ತೆ. ಜೊತೆಗೆ ಕುಟುಂಬದ ಸದಸ್ಯರು ಮತ್ತು ಭಕ್ತರಿಗೆ ಪ್ರಸಾದವನ್ನ ವಿತರಣೆ ಮಾಡೋದ್ರಿಂದ ನಮ್ಮ ಎಲ್ಲ ಸಂಕಷ್ಟಗಳು ನಾಶವಾಗುತ್ತವೆ. ಹಾಗೆ ಗುರುವಿನ ಅನುಗ್ರಹವನ್ನ ನಾವು ಪಡೆಯಬಹುದು ಎನ್ನುವ ಒಂದು ಅತ್ಯಂತ ನಂಬಿಕೆ ಇದೆ. ಇನ್ನ ಗುರುಗಳ ಪೂಜೆಯನ್ನ ಮಾಡುವಾಗ ಮಂತ್ರವನ್ನ ಪಠಣೆ ಮಾಡಬೇಕು ಅಂತ ಹೇಳ್ದೆ. ಹಾಗಾದ್ರೆ ಆ ಮಂತ್ರ ಯಾವುದು, ಅದರ ಅರ್ಥ ಏನು ಅಂತ ನೋಡೋಣ. ಮೊದಲನೇದಾಗಿ ಓಂ ಗುರುಭ್ಯೋ ನಮಃ. ಇಲ್ಲಿ ಓಂ ಅಂದ್ರೆ ವಿಶ್ವ ಮತ್ತು ದೈವಿಕ ಶಕ್ತಿಯನ್ನ ಪ್ರತಿನಿಧಿಸುವಂತಹ ಆದಿ ಸ್ವರೂಪದ ಶಬ್ದ ಅಂತಾನೆ ಹೇಳ್ಬಹುದು. ಇನ್ನ ಗುರುಭ್ಯೋ ಅಂತ ಅಂದ್ರೆ ಗುರುಗಳಿಗೆ, ನಮಃ ಅಂದ್ರೆ ನಮಸ್ಕಾರಗಳು ಅಥವಾ ನಮ್ಮ ಗೌರವವನ್ನ ಸಮರ್ಪಣೆ ಮಾಡ್ತಾ ಇದ್ದೀನಿ ಅನ್ನುವ ಒಂದು ಭಾವನೆ. ಕಂಪ್ಲೀಟ್ ಮೀನಿಂಗ್ ಏನು ಅಂತ ಅಂದ್ರೆ ನಾನು ಗುರುಗಳಿಗೆ ನಮಸ್ಕರಿಸುತ್ತೇನೆ ಅನ್ನುವ ಅರ್ಥ ಇದು. ಈ ಮಂತ್ರವು ಗುರುಗಳ ವಂಶಾವಳಿ ಹಾಗೆ ಗುರುತತ್ವದ ಬಗ್ಗೆ ಗೌರವ ಮತ್ತು ಪೂಜ್ಯ ಭಾವನೆಯ ಅಭಿವ್ಯಕ್ತವಾಗಿದೆ ಅಂತಾನೆ ಹೇಳ್ಬೋದು. ಹಾಗೆ ಈ ಮಂತ್ರವನ್ನ ಪಠಣೆ ಮಾಡೋದ್ರಿಂದ ನಮ್ಮ ಎಲ್ಲಾ ಆಧ್ಯಾತ್ಮಿಕ ಗುರುಗಳ ಆಶೀರ್ವಾದ ಮತ್ತು ಮಾರ್ಗದರ್ಶನವನ್ನ ಕೂಡ ಆಹ್ವಾನಿಸಲಾಗುತ್ತೆ ಅಂತಾನೆ ಹೇಳ್ಬೋದು. ಇನ್ನ ಈ ವ್ರತವನ್ನ ಪ್ರಾಮಾಣಿಕತೆ ಮತ್ತು ಭಕ್ತಿಯಿಂದ ಆಚರಣೆ ಮಾಡೋದ್ರಿಂದ ಗುರುಗಳಿಂದ ಆಧ್ಯಾತ್ಮಿಕ ಉನ್ನತಿ, ಜ್ಞಾನ ಮತ್ತು ಆಶೀರ್ವಾದ ಸಂಪೂರ್ಣವಾಗಿ ದೊರೆಯುತ್ತದೆ ಅನ್ನುವ ಒಂದು ನಂಬಿಕೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಅಜ್ಞಾನದ ಕತ್ತಲೆಯನ್ನ ಹೋಗಲಾಡಿಸಿ ಜೀವನದ ಮಾರ್ಗವನ್ನ ಬೆಳಗಿಸುವ, ದಾರಿಯನ್ನ ತೋರಿಸುವ ಗುರು ಪೂರ್ಣಿಮೆಯನ್ನ ಹೇಗೆ ಮಾಡಬೇಕು, ಪೂಜೆಯ ವಿಧಿವಿಧಾನ ಏನು, ಯಾವ ಮಂತ್ರವನ್ನ ಪಠಣೆ ಮಾಡಬೇಕು, ಈ ಎಲ್ಲದರ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡಿದ್ದೀರಾ. ಜೊತೆಗೆ ಗುರು ಪೂರ್ಣಿಮೆಯ ದಂತಕಥೆ ಹಾಗೆ ಪ್ರಾಮುಖ್ಯ ಕಥೆಯನ್ನ ಕೂಡ ತಿಳ್ಕೊಂಡಿದ್ದೀರಾ. ಈ ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ನೀವು ಬೇರೆಯವ್ರಿಗೂ ಕೂಡ ಈ ವಿಡಿಯೋವನ್ನ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತಾ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನ ನಿಮ್ಮ ಮುಂದೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಗುರುಭ್ಯೋ ನಮಃ.